ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu, ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಅಮರಾಂತಸ್ ಅಂತ, ಅಂದರೆ ಮುಳ್ಳಿನ ಅಮರಾಂತಸ್, ಮುಳ್ಳಿರ್ತದೆ ಅದಕ್ಕೆ. ಮಾಮೂಲಿ ಅಮರಾಂತಸ್ ಅಂದರೆ ದಂಟು ಸೊಪ್ಪು ಅಂತ, ಅದಕ್ಕೆ ಮುಳ್ಳಿರಲ್ಲ, ಆದರೆ ಇದಕ್ಕೆ ಮುಳ್ಳಿರ್ತದೆ, ತಾರನ್ಸ್. ಇದು ಮಳೆಗಾಲ ಬಂದಾಗ, ಮಳೆ ಬಂದರೆ ಮಾತ್ರ ಸ್ಪೌಟ್ ಆಗುತ್ತೆ, ಅಂದರೆ ಜರ್ಮಿನೇಷನ್ ಆಗುತ್ತೆ, ಇಲ್ಲ ಅಂದರೆ ಇಲ್ಲ, ಸಿಗೋದೇ ಇಲ್ಲ ಇದು. ಇದರ ಒಂದು ಏನಕ್ಕಪ್ಪ ಯೂಸ್ ಅಂದರೆ, ಈ ಪೈಲ್ಸ್ ಅಂತಾರಲ್ಲ, ಪೈಲ್ಸ್, ಮೊಲಲು, ಮತ್ತು ಮೂಲವ್ಯಾಧಿ ಇತ್ಯಾದಿಗೆ ಈ ಸೊಪ್ಪು ಮಾತ್ರ ಹಾರ್ವೆಸ್ಟ್ ಮಾಡಿಕೊಂಡು, ಅಂದರೆ ತೆಗೆದುಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಸೇವನೆ ಮಾಡ್ತಾ ಬಂದರೆ ನಾವು ಏನಂತೀವಿ, ಮೂಲವ್ಯಾಧಿ ನಶಿಸಿ ಹೋಗುತ್ತೆ ಸ್ನೇಹಿತರೆ. ಅಂತಹ ಶಕ್ತಿ ಈ ಮುಳ್ಳು ಅಮರಾಂತಸ್ಗೆ, ದಂಟಿಗೆ ಅಷ್ಟು ಶಕ್ತಿ ಇದೆ. ಪ್ರಕೃತಿ ಸಿಕ್ಕುವಂಥ ವಸ್ತುಗಳನ್ನು ನಾವು ಪಡಿಬೇಕು, ಸೇವನೆ ಮಾಡಬೇಕು. ಅದರಿಂದ ಅನೇಕ ರೀತಿಯ ಲಾಭಗಳನ್ನು ನಾವು ಪಡ್ಕೋಬೇಕು ಸ್ನೇಹಿತರೆ. ಅದು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಎಲ್ಲನೂ ಆಸ್ಪತ್ರೆ ಪಾಲಾಗಿ ನಾನಾ ರೀತಿಯ ಕಷ್ಟಗಳನ್ನು ಅನುಭವಿಸ್ತಾಯಿದ್ದೀವಿ. ನೋಡಿ, ಇದು ಅಷ್ಟೇ, ಗಲಜೇರು ಅಷ್ಟೇ. ನೋಡಿ, ಅಲ್ಲಿ ಗಲಜೇರಿದೆ, ಅದು ಅಷ್ಟೇ ಗಲಜೇರು. ಅದರಲ್ಲಿ ಎರಡು ಇದೆ, ವೈಟು ಇದೆ, ರೆಡ್ಡು ಇದೆ. ಇದರಲ್ಲಿ ನೋಡಿ, ಇದು ವೈಟ್ ಅಂತೀವಿ ಇದನ್ನು, ಇದು ರೆಡ್ ಅಂತೀವಿ. ಕೆಂಪು ಕೆಂಪಿದೆ ಸ್ವಲ್ಪ, ಇದು ಕೆಂಪು, ಇದು ಕೆಂಪಿದೆ. ಎರಡೂ ಒಂದೇ, ಎರಡೂ ಒಂದೇ, ಎರಡೂ ಸೇವನೆ ಮಾಡ್ಬೋದು. ಆದರೆ ಇದರಲ್ಲಿ ಸ್ವಲ್ಪ ಟಾಕ್ಸಿನ್ ಕಡಿಮೆ ಇರ್ತದೆ, ಇದು ಸ್ವಲ್ಪ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ಇದನ್ನು ಇದು ಮಾಡ್ತೀವಿ. ಈ ಒಂದು ಮುಳ್ಳಿನ ಅಮರಾಂತ ಸೊಪ್ಪನ್ನು ಪ್ರತಿಯೊಬ್ಬರು ಆಗಾಗ ಸೇವನೆ ಮಾಡಬೇಕು. ಆಗಾಗ ಸೇವನೆ ಮಾಡ್ತಾ ಬಂದು ಆಮೇಲೆ ನಮಗೆ ಮೂಲವ್ಯಾಧಿ ಬರುವುದಿಲ್ಲ. ಯಾವಾಗ ನಾವು ಸೇವನೆ ಮಾಡಲ್ವೋ ಅದು ಮನುಷ್ಯರಿಗೆ ಅತಿ ಹೆಚ್ಚು ಉಷ್ಣತೆಯಿಂದ ಬರುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಕೊಳ್ಳಿ. ನಮಸ್ಕಾರ.